ಕೇಳಿ, ಟೆಕ್ ಜಗತ್ತಿನಲ್ಲಿ ಒಂದು ಹೊಸ ಕ್ರಾಂತಿ ಶುರುವಾಗಿದೆ. ಅದರ ಹೆಸರು Quantum Computing. ಯೋಚನೆ ಮಾಡಿ, ಹತ್ತಾರು ವರ್ಷ ಬೇಕಾಗೋ ಕೆಲಸ ಕೆಲವೇ ದಿನದಲ್ಲಿ ಆದ್ರೆ, ಉದಾಹರಣೆಗೆ ಹೊಸ ಆಂಟಿಬಯೋಟಿಕ್ಸ್. ನಂಬೋಕೆ ಕಷ್ಟ ಆದ್ರೂ ಈ ಭವಿಷ್ಯ ಈಗ ನಮ್ ಮುಂದಿದೆ. ಹೌದು, 2025ರಲ್ಲೇ ಕ್ವಾಂಟಮ್ ಯುಗ ಶುರುವಾಗಿದೆ. 12% ಇದೇನಿದು ಅಂತೀರಾ? IonQ ಮತ್ತು ಆನ್ಸಿಸ್ ಮೆಡಿಕಲ್ ಸಿಮ್ಯುಲೇಷನ್ನಲ್ಲಿ ಸಾಧಿಸಿದ ಕ್ವಾಂಟಮ್ ವೇಗವಿದು. ಸರಿ, ಹಾಗಾದರೆ ಇದು ಎಲ್ಲವನ್ನೂ ಹೇಗೆ ಬದಲಾಯಿಸ್ತಿದೆ? ಮೊದಲಿಗೆ ಹಣಕಾಸು ಜಗತ್ತನ್ನೇ ನೋಡೋಣ. ಹಳೆ ಕಂಪ್ಯೂಟರ್ಗಳು ನಿಧಾನ, ಆದರೆ ಕ್ವಾಂಟಮ್ ಸಮಸ್ಯೆಗಳನ್ನ ಚಿಕ್ಕದಾಗಿಸಿ ಸಖತ್ ಫಾಸ್ಟ್ ರಿಸಲ್ಟ್ ಕೊಡುತ್ತೆ. ನಂಬ್ತೀರಾ? JP ಮೋರ್ಗಾನ್ ಚೇಸ್ ತಮ್ಮ ಪೋರ್ಟ್ಫೋಲಿಯೋ ಸಮಸ್ಯೆಗಳನ್ನ 80%ರಷ್ಟು ಕಮ್ಮಿ ಮಾಡಿದೆ. ಅದ್ಭುತ ಅಲ್ವಾ? ಹಿಂದೆ ಹಳೇ ಡೇಟಾ ನೋಡಿ ಮೋಸ ಪತ್ತೆ ಮಾಡ್ತಿದ್ರು. ಈಗ ಕ್ವಾಂಟಮ್ನಿಂದ ರಿಯಲ್ ಟೈಮ್ನಲ್ಲಿ ನಿಖರವಾಗಿ ಕಳ್ಳರನ್ನ ಹಿಡಿಬಹುದು. ಹಣಕಾಸು ಆಯ್ತು. ಈಗ ಮೆಡಿಸಿನ್ ಮತ್ತು Drug Discovery ಲಿ ನಡೀತಿರೋ ಕ್ರಾಂತಿ ಕಡೆಗೆ ಹೋಗೋಣ. ಅಣುಗಳನ್ನ ಪರ್ಫೆಕ್ಟ್ ಆಗಿ ಸಿಮ್ಯುಲೇಟ್ ಮಾಡೋದು, ಕಾಂಪ್ಲೆಕ್ಸ್ ಪ್ರೋಟೀನ್ಗಳನ್ನ ಅರ್ಥ ಮಾಡ್ಕೊಳ್ಳೋದು ಎಲ್ಲವೂ ಸಾಧ್ಯ. ದೊಡ್ಡ ದೊಡ್ಡ ಕಂಪನಿಗಳು ಅಂದ್ರೆ ಫೈಜರ್, Google, IonQ ಎಲ್ಲರೂ ಈ ರೇಸ್ನಲ್ಲಿದ್ದಾರೆ. ಇದು ಕೇವಲ ಲ್ಯಾಬ್ಗೆ ಸೀಮಿತವಲ್ಲ, ನಮ್ಮ ಇಡೀ ಜಗತ್ತನ್ನೇ ಆಪ್ಟಿಮೈಸ್ ಮಾಡ್ತಿದೆ. ಒಂದೇ ಸಲಕ್ಕೆ ಒಂದೇ ದಾರಿ ನೋಡೋದು ಎಲ್ಲಿ? ಲಕ್ಷಾಂತರ ದಾರಿಗಳನ್ನ ಒಟ್ಟಿಗೆ ನೋಡಿ ಬೆಸ್ಟ್ ರೂಟ್ ಕೊಡೋದು ಎಲ್ಲಿ? DHL ನೋಡಿ, ತಮ್ಮ ಡೆಲಿವರಿ ಸಮಯವನ್ನ ಬರೋಬ್ಬರಿ 20% ಕಡಿಮೆ ಮಾಡಿಕೊಂಡಿದೆ. ಇದು ದೊಡ್ಡ ಉಳಿತಾಯ. ಈ ಪವರ್ ಈಗ ಫ್ಯಾಕ್ಟರಿಗಳಿಗೂ ಬಂದ್ಬಿಟ್ಟಿದೆ. ಫೋರ್ಡ್ ತಮ್ಮ ಅಸೆಂಬ್ಲಿ ಲೈನ್ಗಳನ್ನ ಆಪ್ಟಿಮೈಸ್ ಮಾಡ್ತಿದೆ. ಇಷ್ಟೇ ಅಲ್ಲ, ಇದರ ಪ್ರಭಾವ ಇನ್ನೂ ದೊಡ್ಡದಿದೆ. ಒಂದು ಸ್ಮಾರ್ಟ್, ಸೇಫ್ ಜಗತ್ತನ್ನೇ ಕಟ್ಟಬಹುದು. ಉದಾಹರಣೆಗೆ IBMನ ಕ್ವಾಂಟಮ್ ಮಾಡೆಲ್ಗಳು ಹವಾಮಾನ ಮುನ್ಸೂಚನೆಯನ್ನ 5 ಪಟ್ಟು ನಿಖರವಾಗಿ ಕೊಡುತ್ತೆ. ಆದರೆ ಇಷ್ಟು ದೊಡ್ಡ ಶಕ್ತಿ ಅಂದಮೇಲೆ ಒಂದು ಹೊಸ ಡಿಜಿಟಲ್ ಅಪಾಯ ಕೂಡ ಇದ್ದೇ ಇರುತ್ತೆ. ಈಗಿರೋ ಎನ್ಕ್ರಿಪ್ಷನ್ಗಳನ್ನ ಇದು ಬ್ರೇಕ್ ಮಾಡ್ಬೋದು. ಆದ್ರೆ ಅದಕ್ಕೂ ಪರಿಹಾರ ಇದೆ, QKD. ಇದು ಮುರಿಯಲಾಗದ ಸೇಫ್ ಚಾನಲ್. ಹಾಗಾದ್ರೆ ಈ ಕ್ರಾಂತಿಯ ಮಾರುಕಟ್ಟೆ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ $700 ಬಿಲಿಯನ್. ಇಂಥ ಪವರ್ ನಮ್ ಕೈಲಿದ್ರೆ ಮನುಕುಲದ ಯಾವ ದೊಡ್ಡ ಸಮಸ್ಯೆಯನ್ನ ನಾವು ಮುಂದೆ ಬಗೆಹರಿಸಬಹುದು? ಈ ತರಹದ ಇಂಟ್ರೆಸ್ಟಿಂಗ್ ಟೆಕ್ ಅಪ್ಡೇಟ್ಗಳಿಗಾಗಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.